ಓಂ ಸಾಯಿರಾಮ್. ದೀಪಾ ಕಿಚನ್ಗೆ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ಇವತ್ತು ಮೀನು ಸಾಂಬಾರು ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ಫ್ರೆಂಡ್ಸ್, ಮೀನು ಸಾಂಬಾರು ಮಾಡೋಕ್ಕೆ ನಾನು ಬೂತಾಯಿ ಮೀನು ತೊಗೊಂಡಿದ್ದೀನಿ. ಇದು ಅರ್ಧ ಕೆಜಿ ಬೂತಾಯಿ ಮೀನು ತೊಗೊಂಡಿದ್ದೀನಿ. ಬೂತಾಯಿ ಮೀನು ಸಾಂಬಾರು ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ಇದಕ್ಕೆ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ನೋಡ್ಕೊಂಬರೋಣ. ಇದಕ್ಕೆ ಹಸಿಮೆಣಸಿನ್ಕಾಯಿ, ಟೊಮೊಟೊ, ಕೊತ್ತಂಬರಿ ಸೊಪ್ಪು, ಈರುಳ್ಳಿ, ಬೆಳ್ಳುಳ್ಳಿ, ಅರಿಶಿನ ಪೌಡರ್, ಖಾರದ ಪುಡಿ, ಧನಿಯಾ ಪುಡಿ, ಜೀರಿಗೆ ಮತ್ತು ಮೆಂತೆ. ಫ್ರೆಂಡ್ಸ್, ಇದು ಜೀರಿಗೆ ಮತ್ತು ಮೆಂತೆ ಹುರ್ಕೊಂಡಿದ್ದೀನಿ. ಇದು ಮೇನ್ ಇಂಗ್ರೀಡಿಯೆಂಟ್ಸ್ ಮೀನು ಸಾಂಬಾರಿಗೆ. ಇದನ್ನು ಹುರಿದು ಇಟ್ಕೊಂಡಿದ್ದೀನಿ ಫ್ರೆಂಡ್ಸ್. ಹುರಿದಿರೋದು ತೋರಿಸಿಲ್ಲ, ಆದರೆ ಹುರಿದು ಇಟ್ಕೊಂಡಿದ್ದೀನಿ ನೋಡಿ. ಗೋಲ್ಡನ್ ಕಲರ್ ಬರೋ ತನಕ ಸ್ವಲ್ಪ ಹುರಿದಿಟ್ಕೊಂಡಿದ್ದೀನಿ. ಮೆಂತೆ ಮತ್ತು ಜೀರಿಗೆ ಎರಡನ್ನೂ ಹುರಿದಿದ್ದೀನಿ. ಆಮೇಲೆ ಸ್ವಲ್ಪ ಹುಳಿ ಹುಳಿ ಬೇಕು ಫ್ರೆಂಡ್ಸ್. ಮೀನು ಸಾಂಬಾರಿಗೆ ಹುಳಿ ಸ್ವಲ್ಪ ಜಾಸ್ತಿನೇ ಇರಬೇಕು ನೋಡಿ. ಹುಳಿ ತೊಗೊಂಡಿದ್ದೀನಿ. ಇವಾಗ ಮೀನು ಸಾಂಬಾರು ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ ಫ್ರೆಂಡ್ಸ್. ಇದನ್ನೆಲ್ಲ ಈಗ ರುಬ್ಕೊಂಬರೋಣ. ರುಬ್ಕೊಂಬರ್ತೀನಿ. ಇವಾಗ ರುಬ್ಬಕ್ಕೆ ಹಾಕ್ತಾಯಿದ್ದೀನಿ ಜೀರಿಗೆ ಮತ್ತು ಮೆಂತೆ, ಧನಿಯಾ ಪೌಡರ್, ಖಾರದ ಪುಡಿ, ಅರಿಶಿನ ಪೌಡರ್, ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ. ಫ್ರೆಂಡ್ಸ್, ಇದಕ್ಕೆ ಇಷ್ಟೇ ಹಾಕೋದು, ತೆಂಗಿನಕಾಯಿ ಏನು ಹಾಕಂಗಿಲ್ಲ ಇದಕ್ಕೆ. ಈಗ ರುಬ್ಕೊಂಬರೋಣ ಫ್ರೆಂಡ್ಸ್. ಇವಾಗ ಮೀನು ಸಾಂಬಾರು ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ ನೋಡಿ. ಈಗ ಎಣ್ಣೆ 2 ಸ್ಪೂನ್ ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಕಾದಿದೆ. ಅದಕ್ಕೆ ಸ್ವಲ್ಪ ಈರುಳ್ಳಿ ಹಾಕೋಣ, ಒಗ್ಗರಣೆ. ಸ್ವಲ್ಪ ಬ್ರೌನ್ ಕಲರ್ ಬರೋ ತನಕ ಇದನ್ನು ಫ್ರೈ ಮಾಡ್ಕೋಬೇಕು. ಆಮೇಲೆ ಸ್ವಲ್ಪ ಹಸಿಮೆಣಸಿನ್ಕಾಯಿ, ಅದಕ್ಕೆ ಟೊಮೊಟೊ, ಫ್ರೆಂಡ್, ಇದು ಸ್ವಲ್ಪ ಫ್ರೈ ಆಗಲಿ. ಇವಾಗ ಮಸಾಲೆ ಸ್ವಲ್ಪ ಫ್ರೈ ಆಗಿದೆ. ಇದು ನೋಡಿ, ಈ ಥರ ಫ್ರೈ ಆಗಿದೆ. ಅದಕ್ಕೆ ನಾವಿವಾಗ ರುಬ್ಕೊಂಡು ಬಂದಿರೋಂಥ ಮಸಾಲೆ ಹಾಕ್ತಾಯಿದ್ದೀನಿ. ನೋಡಿ, ಇಷ್ಟಿದೆ. ತುಂಬ ತೆಳುವಾಗೂ ಮಾಡಬಾರ್ದು ಸಾಂಬಾರು. ಈ ಥರ ಸ್ವಲ್ಪ ಗಟ್ಟಿ ಗಟ್ಟಿ ಇದ್ದರೆ ಮೀನಿಗೆ ಉಪ್ಪು, ಖಾರ, ಹುಳಿ ಮೂರು ಇಟ್ಕೊಳ್ಳುತ್ತೆ. ನೋಡಿ, ಸ್ವಲ್ಪ ಇವಾಗ ಕುದಿಯೋ ಥರ ಆಗ್ತಾಯಿದೆ ನೋಡಿ. ಅದಕ್ಕೆ ಸ್ವಲ್ಪ ನಾನು ಹೇಳಿದ್ನಲ್ಲ, ಹುಳಿ ಹಾಕಬೇಕು. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಸ್ವಲ್ಪ ಕುದಿಯಕ್ಕೆ ಬಿಡೋಣ. ಕುದ್ಮೇಲೆ ಆಮೇಲೆ ಮೀನು ಹಾಕಬೇಕು. ಕುದೀಲಿ ಫ್ರೆಂಡ್ಸ್ ಇದು. ನೋಡಿ, ಇವಾಗ ಕುದೀತಾ ಇದೆ. ಇದಕ್ಕೆ ಇವಾಗ ಮೀನು ಹಾಕೋಣ. ಮೀನನ್ನು ಕ್ಲೀನ್ ಮಾಡಿ 2-3 ಸಲ ತೊಳೆದು ಇಟ್ಕೊಂಡಿದ್ದೀನಿ. ಈಗ ಒಂದೊಂದನ್ನೇ ಮೀನು ಹಾಕೋಣ. ಈ ಥರ ಒಂದ್ಸಲ ಈ ಥರ ತಿರ್ಸ್ಕೊಳ್ಳೋಣ. ಮೀನು ಸಾಂಬಾರು ಮಾಡೋಕ್ಕೆ ಇದೇ ಥರ ಪಾತ್ರೆ ತಗೊಳ್ಳಿ. ತಗೊಂಡಾಗ ಮೀನುಗಳು ಒಂದ್ರ ಮೇಲೆ ಒಂದು ಈ ಥರ ಇರೋದಿಲ್ಲ, ಸ್ವಲ್ಪ ಈ ಥರ ದೂರ ದೂರ ಇರುತ್ತೆ. ಪಾತ್ರೆ ಈ ಥರದೇ ತಗೊಳ್ಳಿ, ತುಂಬ ಚೆನ್ನಾಗಿ ಬರುತ್ತೆ ಮೀನು ಸಾಂಬಾರು. ನೋಡಿ ಫ್ರೆಂಡ್ಸ್, ಕುದೀತಾ ಇದೆ. ಫ್ರೆಂಡ್ಸ್, ಇವಾಗ ಸಾಂಬಾರು ಆಗಿದೆ. ಹೇಗೆ ಬಂದಿದೆ ನೋಡಿ ಫ್ರೆಂಡ್ಸ್, ಇವಾಗ ತುಂಬ ಚೆನ್ನಾಗಿ ಬಂದಿದೆ, ಗಟ್ಟಿ ಗಟ್ಟಿಯಾಗಿ. ನೋಡಿ, ಮೀನು ಪುಡಿ ಪುಡಿ ಆಗಿಲ್ಲ, ಎಷ್ಟು ಚೆನ್ನಾಗಿದೆ. ಈ ಥರ ಅಗಲವಾಗದ ಪಾತ್ರೆ ತೊಗೊಂಡ್ರೆ ತುಂಬ ಚೆನ್ನಾಗಾಗುತ್ತೆ. ಮೀನು ಅಂಟೋದಿಲ್ಲ ಮತ್ತು ಪುಡಿ ಪುಡಿ ಆಗೋದಿಲ್ಲ, ಅಷ್ಟು ಚೆನ್ನಾಗಿ ಬರುತ್ತೆ ಮೀನು. ನೋಡಿ ಫ್ರೆಂಡ್ಸ್, ಇದಕ್ಕೆ ನೀರು ದೋಸೆ, ಲಾಸ್ಟ್ ಟೈಮ್ ನಾನು ನೀರು ದೋಸೆ ವಿಡಿಯೋ ಮಾಡಿ ಹಾಕಿದ್ದೀನಿ. ಅದ್ರ ಜೊತೆಗೆ ಇದನ್ನು ಮೀನು ಸಾಂಬಾರು ಮತ್ತು ನೀರು ದೋಸೆ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಮಾಡಿ ಇದು ಹೇಗೆ ಬಂತು ಅಂತ ಹೇಳಿ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you.